ಸಾಥಿ ಹಾಗೂ ಯಕ್ಷಗಾನ ಹಿಮ್ಮೇಳದ ಕಲಾವಿದರು ಆದ ಶ್ರೀ ದತ್ತಾತ್ರೇಯ ನಾರಾಯಣ ಭಂಡಾರಿ ಕಲ್ಲಬ್ಬೆಯವರಿಗೆ ಉತ್ತರ ಕನ್ನಡ ಜಿಲ್ಲಾ ಭಂಡಾರಿ ಸಮಾಜ ಸುಧಾರಣಾ ಸಂಘವು ತನ್ನ ಎರಡನೇ ಪಂಚವಾದ್ಯ ಸಮಾವೇಶ ಸಂದರ್ಭದಲ್ಲಿ ಸನ್ಮಾನಿಸಿ ಗೌರವಪೂರ್ವಕವಾಗಿ ಅರ್ಪಿಸಿದ ಸನ್ಮಾನ ಪತ್ರ. ಮಾನ್ಯ ಶ್ರೀ ದತ್ತಾತ್ರೇಯ ನಾರಾಯಣ ಭಂಡಾರಿ ಅವರೇ, ಕುಮಟಾ ತಾಲೂಕಿನ ಕಲ್ಲಬ್ಬೆ ನಿವಾಸಿಗಳಾದ ದಿವಂಗತ ನಾರಾಯಣ ರಾಮ್ ಭಂಡಾರಿ ಅವರ ಮಗನಾಗಿ ದಿನಾಂಕ ಒಂದು ಒಂದು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಂದು ಕಲ್ಲಬ್ಬೆ ಗ್ರಾಮದಲ್ಲಿ ಜನಿಸಿದಿರಿ. ಆಗಿನ ಪರಿಸರದ ಪ್ರಭಾವದಿಂದ ಹೆಚ್ಚಿನ ವಿದ್ಯಾಭ್ಯಾಸವು ನಿಮಗೆ ಲಭಿಸಲಿಲ್ಲ. ನಿಮ್ಮ ತಂದೆಯವರಾದ ನಾರಾಯಣ ಭಂಡಾರಿಯವರು ಪ್ರಸಿದ್ಧ ಶಹನಾಯಿ ವಾದಕರಾಗಿದ್ದರು. ಪಟ್ಟಣ ಮನೆತ ಮನೆತನವೆಂತಲೇ ಪ್ರಸಿದ್ಧವಾದ ನಿಮ್ಮ ಕುಟುಂಬದಲ್ಲಿ ನಿಮ್ಮ ದೊಡ್ಡಪ್ಪ ಹಾಗೂ ಚಿಕ್ಕಪ್ಪಂದಿರೆಲ್ಲರೂ ಪಂಚವಾದ್ಯ ಹಾಗೂ ಯಕ್ಷಗಾನದ ಹಿಮ್ಮೇಳದಲ್ಲಿ ಪ್ರಸಿದ್ಧರಾಗಿದ್ದರು. ಅಂತಹ ಪ್ರಸಿದ್ಧವಾದ ಕುಟುಂಬದ ಸದಸ್ಯರಾದ ನಿಮ್ಮ ತಂದೆಯವರಿಂದಲೇ ಶಹನಾಯಿ ಬಾರಿಸುವುದನ್ನು ಕಲಿತು ಡೋಳು, ತಾಸುಮೂರು, ಶ್ರುತಿಗಳನ್ನು ಬಾರಿಸಲು ನಿಮಗೆ ನೀವೇ ಗುರುವಾಗಿ ಕಲಿತುಕೊಂಡಿರಿ. ಇದಲ್ಲದೆ ನೀವು ಯಕ್ಷಗಾನದಲ್ಲಿಯೂ ಮೃದಂಗ ಹಾಗೂ ಚಂಡಗಳನ್ನು ನುಡಿಸಬಲ್ಲಿರಿ. ಪಂಚವಾದ್ಯದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿಯೂ ಪ್ರದರ್ಶನ ನೀಡಿ ಭಲೆ ಎನಿಸಿಕೊಂಡಿದ್ದೀರಿ. ಪ್ರತಿ ವರ್ಷವೂ ರಾಮಚಂದ್ರಾಪುರ ಮಠಕ್ಕೆ ಹೋಗಿ ಒಂದು ದಿನವಾದರೂ ನಿಮ್ಮ ಸೇವೆಯನ್ನು ಸಲ್ಲಿಸಿ ಬರುತ್ತಾ ಇದ್ದೀರಿ. ಇದು ನಿಮ್ಮ ಧಾರ್ಮಿಕ ಶ್ರದ್ಧೆಗೆ ಉದಾಹರಣೆಯಾಗಿರುತ್ತದೆ. ಗೋಕರ್ಣದಂತಹ ಪುಣ್ಯಕ್ಷೇತ್ರಗಳಲ್ಲಿ ನೀವು ಆಗಾಗ ಸೇವೆಯನ್ನು ಸಲ್ಲಿಸುತ್ತಾ ಬಂದಿರುತ್ತೀರಿ. ಸದ್ಯದಲ್ಲಿ ನೀವು ದೇವಿ ಮನೆಯ ದುರ್ಗಾದೇವಿ ದೇವಸ್ಥಾನದಲ್ಲಿ ಪ್ರಸಾದ ವಿತಾರಕ ವಿತರಕರಾಗಿ ಸೇವೆ ಸಲ್ಲಿಸುತ್ತಾ ಇದ್ದೀರಿ. ಮಾನ್ಯರೇ, ನಿಮ್ಮ ಆರಾಧ್ಯ ದೇವಿಯಾದ ದೇವಿ ಮನೆ ದುರ್ಗಾದೇವಿಯು ನಿಮಗೆ ಆರೋಗ್ಯ ಐಶ್ವರ್ಯಗಳನ್ನು ನೀಡಲೆಂದು ಹಾರೈಸುತ್ತೇವೆ. ಮಾನ್ಯರೇ, ಇದು ತಮಗೆ ವಂದನೆ.
ದತ್ತಾತ್ರೇಯ ನಾರಾಯಣ ಭಂಡಾರಿ ಅವರಿಗೆ ವೇದಿಕೆಯ ಎಲ್ಲ ಸದಸ್ಯರು, ಎಲ್ಲ ಗಣ್ಯರು ಸನ್ಮಾನಿಸಬೇಕಾಗಿ ವಿನಂತಿ. ಚಪ್ಪಾಳೆಯೊಂದಿಗೆ ದತ್ತಾತ್ರೇಯ ಭಂಡಾರಿ ಅವರನ್ನು ಅಭಿನಂದಿಸೋಣ.